ನನ್ನ ಮತ್ತು ಶಂಭುರಾಮನ ನಿತ್ಯದ ಬೆಳಗಿನ ವಾಕಿಂಗ್. ಇವತ್ತು ವಾಕಿಂಗ್ ಪಾತ್ನಲ್ಲಿ ನಮ್ಮ ಇನ್ನೊಬ್ಬ ಗೆಳೆಯ ಗೆಳತಿ ಬುಲ್ ಬುಲ್ ಹಕ್ಕಿಯ ಗೂಡನ್ನು ನಿತ್ಯ ಪರಿಶೀಲನೆ ಮಾಡೋದು ನನ್ನ ಮತ್ತು ಶಂಭುರಾಮನ ಕೆಲಸ. ಎರಡು ಮೊಟ್ಟೆಗಳ ಗೂಡು ಸುಂದರವಾಗಿ ಕ್ಯಾಕ್ಟಸ್ ಗಿಡದಲ್ಲಿ ಕಟ್ಟಿದೆ. ಅದೊಂದು ರೀತಿ ಮುಳ್ಳಿನ ಗಿಡ. ಅಲ್ಲಿ ಮೊಟ್ಟೆ ಇಟ್ಟು, ಎರಡು ಮೊಟ್ಟೆ ಇಟ್ಟು 3 ದಿನ ಆಯ್ತು ಕಾಣುತ್ತೆ, ಮೊಟ್ಟೆ ಒಡೆದು ಬಂದಿದೆ. 3-4-5 ದಿನ ಆಗಿರಬೇಕು ಬಹುಶಃ, ನಾನು ಲೇಟ್ ನೋಡಿದ ಲೇಟು. ಈ ಮರಿಗಳು ಹೇಗಿದ್ವು ಅಂದರೆ ಪುಕ್ಕಗಳಿಲ್ಲ, ಕಣ್ಣು ಬಿಟ್ಟಿಲ್ಲ, ಈ ರೀತಿ ಇತ್ತು. ಈಗ ನೋಡಿ ಪುಕ್ಕ ಬರ್ತಾ ಇದೆ, ಕೊಕ್ಕು ಇನ್ನೂ ಗಟ್ಟಿಯಾಗಿಲ್ಲ, ರೆಕ್ಕೆಗಳಿನ್ನೂ ಗಟ್ಟಿಯಾಗಿಲ್ಲ. ಆದರೂ ಬದಲಾವಣೆಗಳನ್ನು ಸ್ಪಷ್ಟವಾಗಿ ನೋಡ್ಬೋದು. ಎರಡೂ ಮರಿಗಳು ಗಾಢ ನಿದ್ದೆಯಲ್ಲಿದೆ, ಬೆಳಗಿನ ನಿದ್ದೆ, ಸಿಹಿ ನಿದ್ದೆಯಲ್ಲಿದೆ.
ಇನ್ನೂ ಕಣ್ಬಿಟ್ಟಿಲ್ಲ,
ಈಗಷ್ಟೇ ತಾಯಿ ನಮ್ಮ ನೋಡಿ ಹಾರೋಯ್ತು. ಈಗ ನೋಡಿ ಹೇಗಿದೆ ಈ ಮರಿಗಳು ಅಂತ.
ಕೊಕ್ಕು ರೆಕ್ಕೆಗಳು ಬಲಿಷ್ಠ ಆಗಿಲ್ಲ, ಪುಕ್ಕಗಳು ಬಂದಿದೆ. ಈಗಷ್ಟೇ ತಾಯಿ ಹಾರಿ ಹೋಯಿತು ನಮ್ಮನ್ನು ನೋಡಿ. ನೋಡಿ, ಬಹುಶಃ 3-4 ದಿನದ ಮರಿ, ಮೊಟ್ಟೆ ಒಡೆದು ಬಂದ ಮರಿ. ಇನ್ನೊಂದು 3-4 ದಿನದಲ್ಲಿ ಹಾರುವ ಪ್ರಯತ್ನಗಳು ಆಗಬಹುದು. ಪ್ರಕೃತಿ ತಮ್ಮ ತಮ್ಮ ಪಕ್ಷಿ ಪ್ರಾಣಿಗಳಿಗೆ ತಮ್ಮ ವಂಶ ವೃದ್ಧಿಗೆ ಯಾವ ಯಾವ ರೀತಿಯ ವ್ಯವಸ್ಥೆ ಮಾಡಿದೆ ದೇವರು, ಸೃಷ್ಟಿ ದೇವರು ಎಲ್ಲ ಒಂದೇ.